ಹಾಗೆಯೇ Chikkaballapura lok Sabha ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ಮಾಜಿ ಸಚಿವರಾಗಿರುವಂತಹ ಡಾಕ್ಟರ್ ಕೆ ಸುಧಾಕರ್. ಏನೆಲ್ಲ ಕೆಲಸಗಳನ್ನ ಈ ಹಿಂದೆ ಆರೋಗ್ಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರಕ್ಕಾಗಿ ಇವರು ಮಾಡಿದ್ದಾರೆ, ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಬಿಜೆಪಿ ಅಭ್ಯರ್ಥಿಯ ಪ್ಲಸ್ ಪಾಯಿಂಟ್ಗಳು ಏನು ಈ ಕ್ಷೇತ್ರದಲ್ಲಿ ಗಮನಿಸ್ತಾ ಹೋಗೋದಾದ್ರೆ, Chikkaballapura, ಬಾಗೇಪಲ್ಲಿ, ಗೌರಿಬಿದನೂರು ಕ್ಷೇತ್ರದಲ್ಲಿ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಮೆಡಿಕಲ್ ಕಾಲೇಜು ಸ್ಥಾಪನೆ, ಸಚಿವರಾಗಿದ್ದಾಗ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ದಾರೆ. ಒಕ್ಕಲಿಗ ಸಮುದಾಯದ ಬೆಂಬಲ ಇದೆ. ಒಕ್ಕಲಿಗ ಸಮುದಾಯದ ಮತದಾರರು ಕೈ ಹಿಡಿತಾರ. ಆದ್ರೆ ಈ ಬಾರಿ ಕ್ಷೇತ್ರದ ಪ್ರತಿ ಹಳ್ಳಿಯ ಪರಿಚಯವನ್ನ ಹೊಂದಿದ್ದಾರೆ. ಪ್ರತಿ ಹಳ್ಳಿಗೂ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ದೇವೇಗೌಡರ ಕುಟುಂಬ, ಕುಮಾರಸ್ವಾಮಿಯವರ ಶ್ರೀರಕ್ಷೆ, ಜೆಡಿಎಸ್ ಮತಗಳು ಕೂಡ ಈ ಬಾರಿ ಬಿಜೆಪಿಗೆ ಬರುವಂತ ಎಲ್ಲ ಚಾನ್ಸಸ್ಗಳು ಕೂಡ ಇವೆ. ವಿಶ್ವನಾಥ್ ಮತ್ತು ಹೊಸಕೋಟೆ ಎಂ ಟಿ ಬಿ ನಾಗರಾಜ್ ವಿಶ್ವಾಸ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಅವರಿಬ್ಬರೂ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಇನ್ನೊಂದು ಕಡೆಯಲ್ಲಿ ಸುಧಾಕರ್ ಅವರ ಮೈನಸ್ ಪಾಯಿಂಟ್ಗಳೇನು ಕ್ಲಿಯರ್ ಕಟ್ ಆಗಿ ನೋಡ್ತಾ ಹೋಗೋದಾದ್ರೆ, ಸಚಿವರಾಗಿದ್ದಾಗ ಕೊರೋನಾ ಕಿಟ್ಗಳ ಹಗರಣ ಆಗಿರಬಹುದು, ಈ ಕಳಂಕ ಇದೆ ಅವ್ರ ಮೇಲೆ. ಗೆದ್ದ ಮೇಲೆ ಸಾಮಾನ್ಯ ಜನರನ್ನ ಕಡೆಗಣನೆ ಮಾಡಿದ್ದಾರೆ. ಸಚಿವರು ಗೆದ್ದ ಬಳಿಕ ಕೈಗೆ ಸಿಗ್ತಾ ಇರಲಿಲ್ಲ ಎನ್ನುವಂತ ಆರೋಪ. ಸಾಮಾನ್ಯರನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಆಯ್ದ ವ್ಯಕ್ತಿ ನಾಯಕರ ಜೊತೆ ಹೆಚ್ಚು ಒಡನಾಟವನ್ನ ಮಾತ್ರ ಇಟ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಲೀಡರ್ಸ್ ಯಾರು ಬೇಕು ಅವ್ರ ಜೊತೆ ಮಾತ್ರ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಂಡಿದ್ದಾರೆ. ಅದರ ಹೊರತಾಗಿ ಸಾಮಾನ್ಯ ಜನರ ಕೈಗೆ ಸುಧಾಕರ್ ಅವರು ಸಿಗ್ತಾ ಇರಲಿಲ್ಲ, ಯಾವಾಗ ಸಚಿವರಾಗಿದ್ದಾಗ ಸಿಗ್ತಾ ಇರಲಿಲ್ಲ ಅನ್ನುವಂತ ಆರೋಪ. ಇದೆಲ್ಲವೂ ಕೂಡ ಸುಧಾಕರ್ ಅವರ ಮೈನಸ್ ಪಾಯಿಂಟ್ಗಳು. ಒಂದು ವೇಳೆ ನಾನು ಯಾವೆಲ್ಲ ಅಂಶಗಳನ್ನ ಹೇಳಿದ್ದೆ, ಒಂದ್ ವೇಳೆ ಗೆದ್ರೂ ಕೂಡ ಆ ಅಂಶಗಳ ಕಾರಣ ಆಗ್ಬಹುದು. ಮೈನಸ್ ಪಾಯಿಂಟ್ಗಳನ್ನ ಹೇಳಿದೆ, ನೀವೇನ್ ನೋಡ್ತಾ ಇದ್ದೀರಾ, ಸೋತ್ರು ಇದು ಕೂಡ ಕಾರಣ ಆಗಬಹುದು. ಎಸ್, ಗಮನಿಸಿದ್ರಿ ಸದ್ಯ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಏನೆಲ್ಲ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ. ಜನಾರ್ದನ್, ಆರೋಗ್ಯ ಸಚಿವರಾಗಿದ್ದವರು ಇಷ್ಟೇ ಕೆಲಸ ಮಾಡಿದ್ರೆ ಸಾಕ, ಈ ಬಾರಿ ರಣಕಣದಲ್ಲಿದ್ದಾರೆ, ಅವರ ಕೆಲಸಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಅಲ್ಲ, ಕೆಲಸ ಅನ್ನೋದಕ್ಕಿಂತ Chikkaballapura Lok Sabha ಕ್ಷೇತ್ರದಲ್ಲಿ ಮೋಸ್ಟ್ಲಿ ಜಾಲಪ್ಪ ಅವ್ರ ನೇತೃತ್ವದಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಅವ್ರು ತಗೊಂಡೋಗ್ತಾರೆ. ಅದು ಅದು ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಬೇರೆ ಬೇರೆ ಕ್ಷೇತ್ರದಲ್ಲಿ ಸ್ಥಳೀಯವಾಗಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿರ್ಬೋದಿಲ್ಲ ಅಂತಲ್ಲ. ಆದರೆ ನೀವು ಹೇಳಿದಾಗ ಬಹಳ ದೊಡ್ಡ ಆರೋಪ ಅವ್ರ ಮೇಲೆ ಇದ್ದಿದ್ದು, ಸಚಿವರಾಗಿದ್ದಾಗ ಅವರು ಪಟ್ಟಿ ಕಟ್ಕೊಂಡ್ಬಿಟ್ಟಿದ್ರು, ಅಕ್ಕಪಕ್ಕ ತಿರುಗಿ ನೋಡ್ತಿರ್ಲಿಲ್ಲ ಅನ್ನೋ ಆರೋಪ ಇದೆ.
ಹ್ಮ್ ಹ್ಮ್ ನಿಜ. ಹ್ಮ್ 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 ಹ್ಮ್
ಅದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಅನ್ನೋದು ಅದು ಕ್ಷೇತ್ರ ಜನನೇ ತೀರ್ಮಾನ ಮಾಡಬೇಕು.
ಎಸ್, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಮಾತ್ರ ಓಡಾಡ್ತಾ ಇದ್ರು, ಸಿ ಎಂ ಕಂದಾಯ ಸಚಿವರ ಜೊತೆ ಮಾತ್ರ ಓಡಾಡ್ತಾ ಇದ್ರು ಅಂತೇಳಿ.
ಹಾಂ ಹಾಂ ಮಾತಾಡ್ತಾ ಇದ್ರು, ಹ್ಞೂ ಹ್ಞೂ ಓಡಾಡ್ತಾಯಿದ್ರು, ಅಕ್ಕಪಕ್ಕದವರಿಗೆ ಕಾರ್ಯಕರ್ತರನ್ನೇ ಗಮನಿಸ್ತಾ ಇರಲಿಲ್ಲ ಅನ್ನೋಂಥ.
ಹ್ಮ್ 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 ಹ್ಮ್
ಅಂದರೆ ಒಂದಿಬ್ಬರನ್ನ ಕೆಲವ್ರನ್ನ ನಮ್ಗೆ ಬೇಕಾಗಿದ್ದ ಕೆಲಸ ಮಾಡ್ಕೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಆರೋಪ ಮಾಡೋದು ಇರುತ್ತೆ, ಇಲ್ಲ ಅಂತಲ್ಲ.
ಖಂಡಿತ.
ಆದರೆ ಅಂಥ ಆರೋಪ ಅಂತೂ ಅವ್ರ ಮೇಲೆ ಇದ್ದೇ ಇದೆ.
ಹ್ಮ್
ಆದರೆ ಈ ಬಾರಿ ಅಲ್ಲಿ ಚುನಾವಣೆ ಏನೇ ನಡೆದ್ರೂ ಸಹಿತ, ಈ ಕಾಂಗ್ರೆಸ್ಸಿಂದ ಯಾರೇ ಅಭ್ಯರ್ಥಿ ಆದರೂ ಸಹಿತ, ರಕ್ಷಾರಾಮಯ್ಯ ಬರ್ತಾರೋ ಇನ್ನೊಬ್ರು ಬರ್ತಾರೋ ಪ್ರಶ್ನೆ ಬೇರೆ, ಯಾರೇ ಅಭ್ಯರ್ಥಿ ಆದರೂ ಅಲ್ಲಿ ಕೊನೆಗೆ ಅಲ್ಲಿ ಸ್ಪರ್ಧೆ ನಡೆಯೋದು ಪ್ರದೀಪ್ ಈಶ್ವರ್ ಮತ್ತು ಡಾಕ್ಟರ್ ಸುಧಾಕರ್ ನಡುವೆ ಅದೇ ಆ ರೀತಿಯಲ್ಲೇ ಫೈಟ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಸುಧಾಕರ್. ಹ್ಮ್
ಕಾರಣ ಏನಂದರೆ, ಸುಧಾಕರ್ ಹೇಳಿದ್ದಾರೆ, ನಾನು ಇಷ್ಟು ದಿನ ಸುಮ್ಮನಿದ್ದೀನಿ ಅಂತಂದರೆ ಅದು ನನ್ನ ವೈಫಲ್ಯ ಅಲ್ಲ, ತಾಳ್ಮೆಯಿಂದ ಇದ್ದಾನೆ, ಮೌನ ಮೌನದಿಂದ ಇದ್ದೀನಿ ಅಂತಂದರೆ ಅದು ನನ್ನ ವೈಫಲ್ಯ ಅಲ್ಲ, ಅದನ್ನು ನನ್ನ ಕಡೆಗಣಿಸುವ ಅಗತ್ಯ ಇಲ್ಲ, ನಾನೇನು ಅನ್ನೋದನ್ನು ತೋರಿಸ್ತೀನಿ ಅನ್ನೋದು ಮಾತನ್ನು ಹೇಳಿದ್ದಾರೆ.
ಹ್ಮ್ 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 ಎಸ್
ಈ ಕಡೆಯಲ್ಲಿ ಪ್ರದೀಪ್ ಈಶ್ವರ್ ಸಹಿತ ಎಂದಿನಂತೆ ಅವರು ಸಿನಿಮಾ ಡೈಲಾಗ್ ಹೊಡೆದಾಗೆ ಸಾಕಷ್ಟು ಡೈಲಾಗ್ಗಳನ್ನು ಕೂಡ ಹೊಡೆದಿದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಮೇಲೆ ಭಾಳ ಗಂಭೀರ ಆರೋಪಗಳಿದೆ. ಏನು ಅಂತಂದರೆ, ಡಾಕ್ಟರ್ ಸುಧಾಕರ್ ಅವ್ರ ಮೇಲೆ ಹಿಂದೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕರೋನಾ ಕಾಲದಲ್ಲಿ ದೊಡ್ಡ ಮಟ್ಟದ ಹಗರಣಗಳಾಗಿದೆ ಅಂತ ಬೇರೆ ಯಾರೋ ಹೇಳಿದ್ದಲ್ಲ, ಅವ್ರ ಪಕ್ಷದ ನಾಯಕರುಗಳೇ ಆರೋಪ ಮಾಡಿದ್ದಾರೆ.
ಹ್ಮ್ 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 S S S S ಹ್ಮ್
ಹ್ಞೂ Yatnal ಅಂತವರೇ ಸೇರಿದಾಗೆ ಭಾಳ ದೊಡ್ಡ ದೊಡ್ಡ ನಾಯಕರುಗಳೇ ಅಲ್ಲಿ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಮೇಲೆ ಆರೋಪ ಇದೆ. ಯಾರೋ ಬೇರೆಯವರು ಮೂರನೇವರು ಆರೋಪ ಮಾಡಿದ್ರು ಒಂದು ಪ್ರಶ್ನೆ ಆಗಿತ್ತು, ಆದರೆ ಅಲ್ಲಿ ಅವರೇ ಆರೋಪ ಮಾಡಿರುವಂಥದ್ದಿದೆ.
ಹೌದು. ಹ್ಮ್
ಇನ್ನೊಂದು, ಕಾಂಗ್ರೆಸ್ನಿಂದ ಈಗ ಅಲ್ಲಿ ಯಾರು ಅಭ್ಯರ್ಥಿ ಅನ್ನೋದೇ ತಿಣ್ಕಾಡ್ತಾ ಇದ್ದಾರೆ ಅವ್ರು. ಇನ್ನು ಅವ್ರಿಗೆ ಕೊಡಬೇಕು, ಇವ್ರಿಗೆ ಈ ಕಡೆ ರಕ್ಷಾರಾಮಯ್ಯನಿಗೆ ಯಂಗ್ಸ್ಟರ್ಸ್ನ ಅನ್ನೋ ಕಾರಣಕ್ಕೆ ಕೊಡಬೇಕು ಅನ್ನೋಂಥ ಒಂದು ಪ್ರಯತ್ನ ಒಂದು ಕಡೆ ಆದರೆ, ತಾನು ಭಾಳ ಪ್ರಭಾವಿ ಇದ್ದೀನಿ, ಇಲ್ಲಿ ಲೋಕಲಲ್ಲಿ ಎಲ್ಲೂ ಟಿಕೆಟ್ ಕೇಳಲ್ಲ, ಟಿಕೆಟ್ ಎಲ್ಲಿಂದ ಇಶ್ಯೂ ಆಗುತ್ತೋ ಅಲ್ಲಿಂದನೇ ತರ್ತೀನಿ ಅಂತಲೂ ವೀರಪ್ಪ ಮೊಯ್ಲಿ ಹೊರಟಿದ್ದಾರೆ.
ಹ್ಮ್ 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 ಎಸ್
ಇದು ಕಾಂಗ್ರೆಸ್ಸಿಗೆ ಒಂದು ಕಡೆ ಸಮಸ್ಯೆ ಆದರೆ, ಬಿ ಜೆ ಪಿಯಲ್ಲಿ ಎಸ್ ಆರ್ ವಿಶ್ವನಾಥ್ ಯಲಹಂಕ ಶಾಸಕ ಇದ್ದಾರೆ ಅವರು, ಅವರು ಮೊದಲು ಅವ್ರ ಮಗನನ್ನು ಕಣಕ್ಕಿಳಿಸ್ಲಿಕ್ಕೆ, ಅಲೋಕ್ ಅವ್ರನ್ನ ಕಣಕ್ಕಿಳಿಸ್ಲಿಕ್ಕೆ ಟ್ರೈ ಮಾಡ್ತಾರೆ.
ಹ್ಮ್ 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 ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಆದರೆ ಹೈಕಮಾಂಡ್ ಅದಕ್ಕೆ ಯಾಕೋ ಸಪೋರ್ಟ್ ಮಾಡಿ ಮನಸ್ಸು ಮಾಡಿಲ್ಲ.
ಮನಸ್ಸು ಮಾಡಲ್ಲ. ಹ್ಮ್
ಆ ನಂತರದಲ್ಲಿ ಒಂದು ಬೆಳವಣಿಗೆ ನಡೆಯುತ್ತೆ.
ಹ್ಮ್
ಕರ್ನಾಟಕದಲ್ಲಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅಂತೇಳಿ ಬಿ ಜೆ ಪಿಯ ಲೋಕ ಉಸ್ತುವಾರಿ ಇದ್ದಾರೆ.
ಚುನಾವಣಾ ಹ್ಮ್
ಅವರ ಜೊತೆಯಲ್ಲಿ ಎಸ್ ಆರ್ ವಿಶ್ವನಾಥ್ ಮತ್ತು ಅವ್ರ ಕಡೆಯವರು ಮಾತಾಡ್ತಾರೆ.
ಹ್ಮ್
ಒಂದು ವೇಳೆ ಅಲೋಕ್ಗಾಗಿಲ್ಲ ಹುಡುಗ ಅಂತಾದರೆ ನಾನೇ ಸ್ವಂತ ಸ್ವತಃ ನಿಲ್ತೀನಿ ಅನ್ನೋಂಥ ಮಾತನ್ನು ಎಸ್ ಆರ್ ವಿಶ್ವನಾಥ್ ಅವರು ರಿಕ್ವೆಸ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆವಾಗ ಹೈಕಮಾಂಡಿಗೆ ಇಲ್ಲಿಂದ ಕಳಿಸಿರೋಂಥ ಪಟ್ಟಿಯಲ್ಲಿ ನಿಮ್ಮ ಹೆಸರಿಲ್ಲ, ಅಲ್ಲಿ ಚರ್ಚೆ ಆಗಬೇಕು ಅಂತಂದರೆ ನೀವು ಆ ಹೆಸರುಗಳನ್ನು ಅಲ್ಲಿ ಬರುವ ನಿಮ್ಮ ಹೆಸರು ಬರುವಾಗೆ ಮಾಡಬೇಕಲ್ವ ಅಂತ ಹೇಳಿ.
ಹ್ಮ್ ಹ್ಮ್
ಆ ನಂತರದಲ್ಲಿ ಇವರು ಎಸ್ ಆರ್ ವಿಶ್ವನಾಥ್ ಅವರು ಬಿ ಜೆ ಪಿಯ ರಾಜ್ಯ ನಾಯಕರ ಜೊತೆಯಲ್ಲಿ, ಅಧ್ಯಕ್ಷರ ಜೊತೆಯಲ್ಲಿ, ಇನ್ನಿತರ ಪ್ರಮುಖರ ಜೊತೆಯಲ್ಲಿ ಮಾತಾಡಿ ಇವರ ಹೆಸರನ್ನೂ ಕೂಡ ಅಲ್ಲಿಗೆ ಹೈಕಮಾಂಡ್ಗೆ ಕಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಹೈಕಮಾಂಡ್ ಕೊನೆಗೆ ಅದಕ್ಕೆ ಸೊಪ್ಪು ಹಾಕಲಿಲ್ಲ, ಅಂದರೆ ಅವಕಾಶವನ್ನು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಪ ಚರ್ಚೆಗಂತೂ ಆ ಹೆಸರು ಹೋಗಿತ್ತು, ಅಂತಿಮ ಸಂದರ್ಭದಲ್ಲಿ ಹೋಗಿತ್ತು.
ಹ್ಮ್ ಎಸ್ ಹ್ಮ್
ಡಾಕ್ಟರ್ ಸುಧಾಕರ್ ಭಾಳಷ್ಟು ಪ್ರಯತ್ನವನ್ನು ಮಾಡ್ತಾರೆ, ಬೇರೆ ಬೇರೆ ಮೂಲಗಳಿಂದ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಕಾರಣ ಏನಂತಂದರೆ, ಕಳೆದ ಬಾರಿ ಅವರಿಗೆ ಆಗಿರುವಂಥ ಸೋಲು, ವಿಧಾನಸಭಾ ಚುನಾವಣೆಯಲ್ಲಿ ಆಗಿರುವಂಥ ಸೋಲು, ಅದನ್ನು ಮೆಟ್ಟಿ ನಿಂತು ತಾನು ಏನು ಅನ್ನೋದನ್ನು ಪ್ರೂವ್ ಮಾಡ್ಕೋಬೇಕು, ಬಿ ಜೆ ಪಿಗೆ ಆ ಕ್ಷೇತ್ರವನ್ನು ಭದ್ರಕೋಟೆಯಾಗಿ ಪರಿವರ್ತನೆ ಮಾಡಬೇಕು ಅಂತೇಳಿ.
ಹ್ಮ್ ಎಸ್ ವಿಧಾನಸಭೆ ಚುನಾವಣೆ. ಹ್ಮ್ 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 ಎಸ್ ಹ್ಮ್ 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 ಹ್ಮ್
ಎರಡನೇ ಬಾರಿ ಗೆದ್ದಾಗ ಆಗತ್ತೆ ಈ ಗೆದ್ದರೆ ಅಂತೇಳಿ. ಬಿ ಜೆ ಪಿಯಲ್ಲಿ ಈಗ ಎಸ್ ಆರ್ ವಿಶ್ವನಾಥ್ ಸಪೋರ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, M T B Nagaraj support ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅವರಿಬ್ಬರ ನಡುವೆನೂ ಒಳಗಡೆಗೆ ಮುಸುಕಿನ ಇದ್ದ ಇದೆ ಅನ್ನೋದು ಗೊತ್ತು ನಮಗೆ.
ಹ್ಮ್ ಖಂಡಿತ. ಹ್ಮ್
ಒಂದು ವೇಳೆ ಅವರೇನಾದರೂ ಸಪೋರ್ಟ್ ಮಾಡಲಿಕ್ಕೆ ಹೊರಟ್ರೆ, ಮಾಡಿದರೆ ಆವಾಗ ಬಿ ಜೆ ಪಿಗೆ ಒಂದಷ್ಟು ಅವಕಾಶಗಳಿದೆ ಅಲ್ಲಿ, ಇಲ್ಲ ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಕ್ಕಲಿಗ ಓಟ್ಗಳೇ ಸ ದೊಡ್ಡ ಮಟ್ಟದಲ್ಲಿದೆ, ಅದೆಲ್ಲವೂ ಕೂಡ ಅವ್ರಿಗೆ ಪ್ಲಸ್ ಆಗ್ಬೋದು.
ಎಸ್ ಎಸ್ ಹ್ಮ್
ಕಾಂಗ್ರೆಸ್ ಯಾರನ್ನ ಕಣಕ್ಕಿಳಿಸತ್ತೆ, ಅವರ ಒಳ ಜಗಳ ಏನಾದರೂ ಕಡಿಮೆ ಆಗದೇ ಇದ್ದರೆ ಲಾಭ ಆಗಬಹುದು, ಆ ಒಂದು ನಿರೀಕ್ಷೆ ಇದೆ.
ಹ್ಮ್ ಬಿಜೆಪಿಗೆ ಲಾಭ ಆಗ್ಬಹುದಾ ಅಂತೇಳಿ. ಹ್ಮ್ ಎಸ್ ಸರ್, ಇನ್ನೊಂದು ಕಡೆಯಲ್ಲಿ
ನಿರಂತರ
ಹ್ಞೂ
ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸುಧಾಕರ್ ಪ್ರದೀಪ್ ಈಶ್ವರ್ ಎದುರು ಸೋಲ್ತಾರೆ. ರಾಜ್ಯದಲ್ಲಿ ಆರೋಗ್ಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋಲ್ತಾರೆ. ತುಂಬಾ ಹಿನ್ನಡೆ ಆಗಿತ್ತು. ಈ ಬಾರಿ ಶತಾಯಗತಾಯ ಪ್ರಯತ್ನ ಮಾಡಿ ಟಿಕೆಟ್ ಗಿಟ್ಟಿಸ್ಕೊಂಡು ಬಂದಿದ್ದಾರೆ. ಒಂದ್ ವೇಳೆ ಗೆಲುವಿಗೆ ಕಾರಣ ಆದ್ರೆ ಏನೆಲ್ಲ ಅಂಶಗಳ ಕಾರಣ ಆಗ್ಬಹುದು, ಸೋತ್ರೆ ಏನ್ ಕಾರಣ ಇರ್ಬೋದು ಸರ್?
ಪ್ರದೀಪ್ ಈಶ್ವರ್ ಗೆಲುವಿಗೆ ಪ್ರಮುಖ ಕಾರಣ ಅನ್ನೋದು ಅಲ್ಲಲ್ಲ, ಪ್ರದೀಪ್ ಈಶ್ವರ್ ಗೆದ್ರಲ್ಲ, ಅದಕ್ಕೆ ಕಾಂಗ್ರೆಸ್ಸಿನ ಒಬ್ಬ ಪ್ರಮುಖ ನಾಯಕ ಕಾರಣ ಅನ್ನೋದು ಕೂಡ ಸುದ್ದಿಯಲ್ಲಿದೆ.
ಸುಧಾಕರ್ ಸುಧಾಕರ್ ಹ್ಮ್ ಹ್ಮ್ ಓಕೆ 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 ಹ್ಮ್ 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 ಹ್ಮ್
ಸುಧಾಕರನ್ನ ಟೆನಿಕಾಸ್ಟ್ ಸೋಲಿಸಲೇಬೇಕು ಅಂತ. ಇಲ್ಲಿ Sudhakar main main weakness point ಏನಂದರೆ, ಅಫ್ಕೋರ್ಸ್ ಕರೋನಾದಲ್ಲಿ ಅವ್ರೇನು ಭ್ರಷ್ಟಾಚಾರ ಆರೋಪ ಇದೆಯೋ ಅವ್ರ ಕಡೆಯವರು ಮಾಡಿದಾರಲ್ಲ, ಅದು ಒಂದು ಪಾತ್ರ.
S S ಹ್ಮ್ ಹ್ಮ್ ಹ್ಮ್
ಆದರೆ ಇವರು ಹುಟ್ಟತಾನೆ ವೈಟ್ ಕಾಲರ್ ಜಾಬ್ ಥರ, ವೈಟ್ ಕಾಲರ್ ರಾಜಕಾರಣಿ ಥರ ಬಿಹೇವ್ ಮಾಡ್ತಾರೆ. ಅದನ್ನು ಯಾವುದೇ ರಾಜಕಾರಣಿ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ಈಗ ಅದನ್ನು ಎಸ್ ಎಂ ಕೃಷ್ಣ ಮಾಡಿದ್ರೆ ಜನ ಒಪ್ತಾರೆ, ರಾಮಕೃಷ್ಣ ಹೆಗಡೆ ಮಾಡ್ತಿದ್ರೆ ಜನ ಒಪ್ತಾರೆ.
ಹ್ಮ್ ಹ್ಮ್ ಓಕೆ
ಇನ್ನು ಕೆಲವ್ರು ಯಾರೋ ಆ ರೀತಿ ಕಾಪಿ ಮಾಡೋದನ್ನು ನೋಡೋದನ್ನು ಒಪ್ಪೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಇವರು ಆ ಮಟ್ಟದ ಏನು ಆ ಲೆವೆಲ್ಗೆ ಇನ್ನೂ ಬೆಳೆದಿಲ್ಲ.
ಆ ಲೆವೆಲ್ಗೆ ಬೆಳೆದಿಲ್ಲ, ಹ್ಮ್ ಹ್ಮ್
ಅದು ಜ್ಞಾನ ಆಗಿರ್ಬೋದು ಅಥವಾ ಯಾವುದೇ ಹಲವಾರು ಮಾನದಂಡ ಇದೆ. ವೈಟ್ ಕಾಲರ್ ಪಾಲಿಟಿಷಿಯನ್ ಅಂತ ಹೇಳ್ಕೊಬೇಕಾದ್ರೆ ಇವಾಗ ಶಶಿ ತರೂರ್ ಆಲ್ ಇಂಡಿಯಾ ಲೆವೆಲ್ನಲ್ಲಿ ವೈಟ್ ಕಾಲರ್ ಪಾಲಿಟಿಷಿಯನ್ ಅಂತ ಜನ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದಾರೆ.
ಎಲ್ಲರೂ ಅಂಬರೀಷ್ ಆಗಕ್ಕಾಗಲ್ಲ,
ಈಗ ಒಂದಾನೊಂದು ಕಾಲದಲ್ಲಿ ಈ ಈ ಥರದ್ದು ಸಾಕಷ್ಟು ಜನ ನಾವು ನೋಡಿದ್ದೀವಿ.
ಹ್ಮ್ ಎಸ್ ಎಸ್ ಹ್ಮ್ ಹ್ಮ್
ಆದರೆ ಇವರು ಇನ್ನೂ ಇವ್ರಿಗೆ ಯಾವ ಕ್ಷೇತ್ರದಲ್ಲಿ ವಿಶೇಷತೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ವ್ಯಕ್ತಿ ಒಳ್ಳೆಯವರು ಇರ್ಬೋದು, ಯಾವ ಕ್ಷೇತ್ರದಲ್ಲಿ ಇವರು ಎಕ್ಸ್ಪರ್ಟ್ ಆಗಿದ್ದಾರೆ ಅದು ಇನ್ನೂ ಗೊತ್ತಾಗಿಲ್ಲ.
ನಿಜ. ಹ್ಮ್
ಸೊ ಈಗ ಆ ರೀತಿಯ ವರ್ತನೆಯನ್ನು ಬಿಟ್ಟರೆ ಖಂಡಿತವಾಗಿಯೂ ಪ್ರದೀಪ್ ಈಶ್ವರ್ ಇವ್ರಿಗೇನು ತೊಡರ್ಗಲಾಗಲ್ಲ.
ಹ್ಮ್
ಈಗ ನಾನು ನೋಡ್ತಾ ಇಲ್ಲಿ ನೋಡಿದೆ, ಪ್ರದೀಪ್ ಈಶ್ವರ್ ಒಳೆ ಏಟು ಕೊಡ್ತಾರೆ ಅಂತ.
ಹ್ಮ್ ಹ್ಮ್
ಅದು ಒಳೆ ಏಟಲ್ಲ, ಹೊರ ಏಟು.
ಹ್ಮ್ ಎಸ್ ಹ್ಮ್ ಹ್ಮ್
ಪ್ರದೀಪ್ ಈಶ್ವರು ಸುಧಾಕರ್ಗೆ ಹೊರಗಡೆಯ ಧೂಮಕೇತುವಿನ ರೀತಿ ಏಟನ್ನು ಕೊಟ್ಟೆ ಕೊಡ್ತಾರೆ, ಅದು ಸಹಜ.
ಹ್ಮ್ ಹ್ಮ್ ಡ್ಯಾಮೇಜ್ ಮಾಡುತ್ತೆ.
ಆದರೆ ಒಳೆ ಏಟು ಯಾರಿಂದ ಬರುತ್ತೆ ಅಂದರೆ ವಿಶ್ವನಾಥಿಂದ ಒಳೆ ಏಟು ಬರುತ್ತೆ.
ಹ್ಮ್
ಎಂ ಟಿ
ಅಂದರೆ ಎರಡೂ ರೀತಿಯ ಏಟುಗಳು, ಒಳೆ ಏಟು ಮತ್ತು ಹೊರ ಹೊರ ಏಟು.
ಹ್ಮ್ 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 ಹ್ಮ್
ಅಂದರೆ ಒಂದು ಸ್ಯಾಟಲೈಟನ್ನು ನಾವು ಹೊರಗಡೆ ಕಳಿಸಿದ್ರೆ ಯಾವುದಾದ್ರೂ ಬೇರೆ ಧೂಮಕೇತುಗಳು ಅಪ್ಲೈ ಇದು ಅಟ್ಯಾಕ್ ಮಾಡ್ಬೋದು, ಇಲ್ಲ ಇದ್ರ ಒಳಗಡೆನೇ ಫೇಲ್ಯೂರ್ ಆಗಿಬಿಡ್ಬೋದು ಪ್ರೋಗ್ರಾಮು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ಈ ರೀತಿ ಎರಡೂ ಏಟುಗಳನ್ನು ತಡ್ಕೊಂಡು ಸುಧಾಕರ್ ಗೆಲ್ಲಬೇಕು ಅಂದರೆ ಇನ್ನೂ ಸಾಕಷ್ಟು ಸರ್ಕಸ್ ಮಾಡಬೇಕಾಗುತ್ತೆ.
ಹ್ಮ್
ಮತ್ತು ನಮ್ಮ ಇವ್ರು ಹೇಳ್ದಾಗೆ ಕಾಂಗ್ರೆಸ್ನವರು ಯಾರಿಗೆ ಕೊಡ್ತಾರೆ ಟಿಕೆಟು?
ಹ್ಮ್
ಹಾಗೂ ಒಂದು ವೇಳೆ ನಾನು ಯಾಕೆಂದರೆ ಮೂರು ದಿನದಿಂದ ಆ ಕ್ಷೇತ್ರದಲ್ಲಿ ನಾನು ಸುತ್ತ ಬಂದಿದ್ದೀನಿ, ನನಗೆ ತಿಳಿ I may be wrong or correct, ನನಗೆ ತಿಳಿದು ಬಂದಿರೋ ಪ್ರಕಾರ ವೀರಪ್ಪ ಮೊಯ್ಲಿ ಏನಾದರೂ ಕಾಂಗ್ರೆಸ್ನವರು ಟಿಕೆಟನ್ನು ಕೊಟ್ಟಿದ್ದೇ ಆದರೆ ಸುಧಾಕರ್ಗೆ ಬೆಳ್ಳಿ ತಟ್ಟೆಯಲ್ಲಿ ಗೆಲುವನ್ನು ಇಟ್ಟು ಕೊಟ್ಟಾಗುತ್ತೆ ಅನ್ನುವಂಥ ಒಂದು ಮಾತು ಕೂಡ ಅಲ್ಲಿದೆ, ಕೇಳ್ಪಟ್ಟಿದ್ದೀನಿ.
ಓಕೆ ಹ್ಮ್ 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 ಹ್ಮ್
ಆದರೆ ರಕ್ಷಾರಾಮಯ್ಯ ಏನಾದರೂ ನಿಂತರೆ ಖಂಡಿತವಾಗಿಯೂ ಫೈಟ್ ಕೊಡ್ತಾರೆ.
ಹ್ಮ್ ಹ್ಮ್
ಶಿವಶಂಕರ್ ರೆಡ್ಡಿ ಅವರು ಏನಾದರೂ ನಿಂತರೆ ಇನ್ನೂ ಹೆಚ್ಚಿನ ಮಟ್ಟದ ಫೈಟನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಏನಂದರೆ ಹಲವಾರು ಕಮ್ಯುನಿಟಿಯವರು ದೊಡ್ಡ ಪ್ರಮಾಣದಲ್ಲಿದ್ದಾರೆ.
ಎಸ್ ಹ್ಮ್
ಒಕ್ಕಲಿಗರು ಪ್ರಮುಖವಾಗಿದ್ದಾರೆ, ಹಾಗೇನೇ ನಾ ನಾಯ್ಡುಗಳು ಅಂತೇಳಿ ಅವರು ಕೂಡ ಇದ್ದಾರೆ, ಹಾಗೆ
ಹ್ಮ್
ಮುಸ್ಲಿಮ್ಸ್ ಇದ್ದಾರೆ.
ಮುಸ್ಲಿಮ್ಸ್ ಇದ್ದಾರೆ, ದಲಿತರಿದ್ದಾರೆ. ಈ ದಲಿತರ ಜೊತೆ ಯಾವುದೇ ರಾಜಕಾರಣಿ ಸಂಪೂರ್ಣವಾದಂಥ ಸಂಪರ್ಕವನ್ನು ಇಟ್ಕೊಂಡಿಲ್ಲ, ಇಟ್ಕೋಬೇಕು.
ಎಸ್ ಎಸ್ ಹ್ಮ್ ಹ್ಮ್
ಅವ್ರು ಓಟ್ ಹಾಕ್ತಾರೋ ಬಿಡ್ತಾರೋ, ಅವರು ಕೂಡ ನಮ್ಮ ಸಹೋದರರು ಅಂತ ಆ ಕ್ಷೇತ್ರದಿಂದ ಬಂದಂಥವ್ರು ಅಥವಾ ಆ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರೋರು, ಆ ಕ್ಷೇತ್ರದ ನನ್ನ ನಾಯಕ ಆಗಬೇಕು ಅನ್ನೋರು ಆ ದಲಿತ ಸಂಘಟನೆ ಜೊತೆ ಹೆಚ್ಚು ಸಂಪರ್ಕ ಇಟ್ಕೋಬೇಕು, ಮುಸಲ್ಮಾನರ ಜೊತೆ ಸಂಪರ್ಕ ಇಟ್ಕೋಬೇಕು.
S S S S ಹ್ಮ್ ಹ್ಮ್ ಹ್ಮ್
ನಾನು ಹಲವಾರು ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ. ಮುಸಲ್ಮಾನರ ಕಾರ್ಯಕ್ರಮದಲ್ಲಿ ಯಾವ ಪಕ್ಷದ ಯಾರೂ ಕೂಡ ಭಾಗವಹಿಸಲ್ಲ.
ಎಸ್
ಏನೋ ಒಂದು ರೀತಿಯಲ್ಲಿ ಅವ್ರನ್ನ ಬೇ ಕೇವಲವಾಗೋ ಅಥವಾ ಅವ್ರನ್ನ ಲೆಕ್ಕಕ್ಕಿಲ್ವೋ ಅನ್ನೋ ರೀತಿಯಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಚುನಾವಣೆ ಬಂದಾಗ ಓಡೋಗ್ತಾರೆ ಅವ್ರ ಹತ್ರ, ಎಲ್ಲರೂ ಬೇಕು ಅಂತೇಳಿ.
ಎಸ್ ಎಲ್ಲರೂ ಬೇಕು ಆವಾಗ. ಹ್ಮ್ ಹ್ಮ್
ಸೊ ಇದು ರಾಜಕಾರಣಿಗಳು ಯಾರು ಕೂಡ ಆ ಕೆಲಸ ಮಾಡಬಾರ್ದು. ಯಾಕೆಂದರೆ ರಾಜಕೀಯದಲ್ಲಿ ನಾವಿದ್ದಾಗ ಎಲ್ಲ ಜನಾಂಗದ ಪ್ರೀತಿಯನ್ನು ಗಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು ಮತ್ತು ನಿರಂತರವಾಗಿ ಅಂಥವ್ರ ಜೊತೆ ಸಂಪರ್ಕದಲ್ಲಿರಬೇಕು.
ಎಸ್ ಎಸ್ ಎಸ್
ಆ ಸಂಪರ್ಕ ಬಹುಶಃ ನನಗನ್ಸುತ್ತೆ ಈಗಿನ ಪ್ರಸ್ತುತದ Chikkaballapur ದ ಯಾವ ರಾಜಕಾರಣಿಗಳಲ್ಲೂ ಕಾಣ್ತಾ ಇಲ್ಲ.
ಹ್ಮ್ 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 S S.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.